ಬಡಗಿ ಬಿಡ್ತೀನಿ ಬಾಯ್. ನನ್ನ ಟೆನ್ಷನ್ ಹಂಗಾಗ್ಯದ, ನಿಂಗೆ ಅನ್ಕೊಳ್ಳಿ. ನಡಿ.
ಯಾಕೋ ಹಿಂಗೆ ಕೂತಿ?
ನನ್ನ ಟೆನ್ಷನ್ ನನಗಾಗ್ಯದ, ವಿಡಿಯೋಸ್ ಮಾಡ್ಬೇಕಲ್ಲತ್ತೀನಿ, ತಲೆ ಓಡಲಾಗ್ಯದ.
ಹಂಗ ಬಾ ಕುಂದ್ರ ಗಾಡಿ ಮ್ಯಾಗ. ಮಾಡ್ಬೇಕಲ್ಲತ್ತಿದಿ?
ಹ್ಞೂ, ಮಾಡ್ಬೇಕಲ್ಲತ್ತೀನಿ, ತಲೆ ಓಡಲಾಗ್ಯದ, ಏನ್ ಮಾಡ್ಬೇಕು ಅಂತ.
ಹೆಂಗ್ ಮಾಡ್ಬೇಕಲ್ಲತ್ತಿದಿ ಅದ್ರ ಬಗ್ಗೆದಾಗ?
ಅದೇ ತಲೆ ಓಡಲಾಗ್ಯದ.
ನನಗೆ ಕೇಳಿದ್ರೆ ಎಲ್ಲಿ ತಲೆ ಓಡ್ತದ? ನಾನೇ 3 ದಿನ ಆಯ್ತು ಅದೇ ಯೋಚನೆ ಮಾಡ್ಕೋತ ಕೂತೀನಿ. ಇನ್ನ ಬಿ ನನ್ನ ಕೈಲೇನೆ ಆಗಲ್ಲ. ನೀ ನನಗೊಂದು ಕೇಳತ್ತಲ್ಲಪ್ಪ ಶಾಣೆ.
ಏನ್ ಮಾಡಮ್ಮ ಈಗ?
ಏನ್ರ ಒಂದ್ ದಾರಿ ಹುಡ್ಕ್ಯಾಡಮು, ನಡಿ ಮುಂದ. ಯೋಚನೆ ಮಾಡಮು, ಏನ್ ಮಾಡಮು? ನೀ ಬಿ ಯೋಚನೆ ಮಾಡಿ ಜರ, ನಾ ಬಿ ಯೋಚನೆ ಮಾಡ್ತೀನಿ. ಒಂದು ದಾರಿಗೆ ಬರೋಣ ಇಬ್ರು ಕಲ್ತು. ನೀ ಯೋಚನೆ ಮಾಡು. ಪಾರೆಲ್ಲ ಹಿಂಗೆ ಹೇಳದ, ಏನ್ ಯೋಚನೆ ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕು ಈಗ? ಕ್ಯಾಮ್ರಾಗಳು ಬೇಕು, ಮೈಕ್ ಬೇಕು, ಇದು ಬೇಕು, ಪಾರ್ಗಳು ಬೇಕು, ಪಂಚ್ ಡೈಲಾಗ್ ಹೊಡೆಯೋ ಬೇಕು. ಎಲ್ಲವಕ್ಕೂ ಎಲ್ಲಿ ತರಲಿ?
ಏನ್
ಇವ ಒಬ್ಬ ಫ್ಲ್ಯಾಶ್ ಆಯ್ತು ನೋಡಪ್ಪ, ಇವ ಒಬ್ಬ ಚಲೋ ಆತನ ಯೂಟ್ಯೂಬ್ ವಿಡಿಯೋಕ. ಇರ್ಲಿ ಬಾ. ಮಾತಾಡ್ತೀನಿ. ಅವ ಬಿ ಒಂದ್ ಜರ ಹುಚ್ಚಿಡ್ದ ಅವನಿಗೆ ಬಿ ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಂತ. ಜರ ಬಾ ದೋಸ್ತ, ನಿನಗ ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಂದಿಯಲ್ಲ, ಇವ ಒಬ್ಬ ಬಕ್ರ ಸಿಕ್ಕನ. ಬಕ್ರ ತಗೊಂಡು ಒಂದ್ ಏನ್ರ ವಿಡಿಯೋ ಮಾಡಮ.
ಸೆಟ್ ಆತನ ವಿಡಿಯೋ ಮಾಡ್ಲಕ್ಕ. ನಾ ಒಂದು ಸ್ಕ್ರಿಪ್ಟ್ ಬರ್ಯಾಮ. ಏನು ಬರ್ಯಾಮು ಅಂತ ಯೋಚನೆ ಮಾಡಮ್. ಇನ್ನೊಂದು ಎರಡು ಪಾರ್ಗೊಳಿಗೆ ತಗೊಮು, ಕಾಮಿಡಿ ವಿಡಿಯೋ ಮಾಡಮ್. ಕಾಮಿಡಿ ವಿಡಿಯೋ ಮಾಡಿದ್ರೆ ಒಂಜರ ಇಂಪ್ರೂವ್ ಆಗ್ತೀವಿ. ಅವಾಗ ಏನಾಗ್ತದ, ಮಂದಿ ಒಂಜರ ನೋಡ್ಲಕ್ಕ ಇಂಟ್ರೆಸ್ಟ್ ಬರ್ತದ. ಅದಕ್ಕೆ ಇನ್ನೊಂದು ಎರಡು ಪಾರ್ಗಳು ಸಾಲಿಗೆ ಹೋಗ್ಯಾವ ಇನ್ನ. ಅವು ಬಂದ್ಗಳೇ ಏನು ಮಾಡಮು, ಅವಕ್ಕೆ ಒಂದು ಎರಡು ತಗೊಮು. ಸಾಲಿ ಏನು ಬಿಡ್ಸೋದು ಬೇಡ ಅವ್ರಿಗೆ, ಸಾಲಿಲಿಂದ ಬಂದ್ಗಳೇನೆ ಮಾಡ್ಸಮು. ಇಲ್ಲ ಮಾಡ್ತಿಲ್ಲ ಅಪ್ಪಿ?
ಹಾಂ. ಹ್ಞೂ, ಮಾಡ್ತೀನ, ಮಾಡ್ತೀನಿ.
ಮಾಡ್ತಿ?
ಹ್ಞೂ, ಮಾಡ್ತೀನಿ.
ನಾ ಹೇಳ್ದಂಗೆ ಕೇಳ್ಬೇಕು ಮಗನೇ.
ಹಾಂ.
ಹೆಚ್ಚಿಗೆ ಹಲಿ ಕಿಶೆದು ಅದು ಮಾಡಿದೆ ಅಂದ್ರೆ ಒಂಜರ ನಮಗೆ ತ್ರಾಸ ಆಗ್ತದೆ. ಹೇಳ್ದಂಗೆ ಕೇಳ್ಬೇಕು. ಹಾಂ.
ಹಾಂ, ಕೇಳಿ.